Hello everyone, welcome back to Sahana Kishore vlog. ಇದಂತೂ ಈ ವಿಡಿಯೋ ನಾನು ಮೋಸ್ಟ್ ರಿಕ್ವೆಸ್ಟಿಂದನೇ ಮಾಡ್ತಾ ಇರೋದು. ತುಂಬ ಜನ ನಮಗೆ la scintilla ಕ್ರೀಮ್ ಬೇಕೇ ಬೇಕು ಅಂತ ಕೇಳ್ತಾನೆ ಇದ್ದೀರಾ. ಹಾಗೆ ನಾನು ಆಲ್ರೆಡಿ ಹಳೆ ಲಾಗಲ್ಲೇ ಇದರಿಂದ ಸೈಡ್ ಎಫೆಕ್ಟ್ ಆದರೂ ಕೂಡ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದೀನಿ. ಯಾಕೆಂದರೆ ಯಾರ್ಯಾರ ಸ್ಕಿನ್ ಯಾವ ಥರ ಇರುತ್ತೆ ಅನ್ನೋದು ಗೊತ್ತಿಲ್ಲ ಅಲ್ವಾ, ಆದ್ದರಿಂದ. ಹಾಗೆ ಡಾಕ್ಟರ್ ಕ್ಲಿನಿಕ್ ಅಡ್ರೆಸ್ ಕೂಡ ಹಳೆ ಲಾಗಲ್ಲಿ ಕೊಟ್ಟಿದ್ದೀನಿ, ಅವರು ಡಾಕ್ಟರ್ ಯಾರಂತನೂ ಕೂಡ ಹೇಳಿದ್ದೀನಿ. ಹಂಗೂ ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ನೀವು ಮೈಸೂರವರೇ ಆಗಿದ್ದರೆ, ಮೈಸೂರಲ್ಲಿ ಕುವೆಂಪು ನಗರಲ್ಲಿ ಅವ್ರ ಕ್ಲಿನಿಕ್ ಇರೋದು. ಒಂದ್ಸಲಿ ಹೋಗಿ ಅವ್ರಿಗೆ ವಿಸಿಟ್ ಕೊಟ್ಬಿಟ್ಟು ನಾವು ಈ ಕ್ರೀಮ್ನ ಯೂಸ್ ಮಾಡ್ಬೋದಾ ಅಂತ ಬೇಕಾದ್ರೆ ಕೇಳ್ಕೊಂಡು ಯೂಸ್ ಮಾಡ್ಬೋದು. ಬನ್ನಿ, ಇವಾಗ ಇನ್ನೂ ಜಾಸ್ತಿ ನಿಮ್ಮನ್ನ ಕಾಯಿಸೋದಿಲ್ಲ. la scintilla ಕ್ರೀಮ್ ಬಗ್ಗೆ ಫುಲ್ ಡೀಟೇಲಾಗಿ ಇವತ್ತು ಹೇಳ್ಬಿಡ್ತೀನಿ. ಕ್ರೀಮು ಯಾವಾಗ ಕೊರಿಯರ್ ಮಾಡ್ಕೋಬೇಕು, ಯಾವ ನಂಬರ್ ಫೋನ್ಪೇ ಮಾಡಬೇಕು, ಹಾಗೆ ಆ ಕ್ರೀಮ್ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ಸ್ನ ಕೊಡ್ತೀನಿ. ನಾನು ಆ ಕ್ರೀಮ್ನ ಡಾಕ್ಟರ್ ಸಜೆಸ್ಟ್ ಮಾಡಿರೋದ್ರಿಂದನೇ ನಾನು ಯೂಸ್ ಮಾಡಿದ್ದು. ನನ್ನ ಫ್ರೆಂಡು ಒಂದು ಸ್ವಲ್ಪ ಫೇರ್ ಬರಬೇಕು ಅಂದರೆ, ಅವಳಿಗೂ ಒಂದು ಮದುವೆ ಇದ್ದಿದ್ದ ರೀಸನ್, ಅಂದರೆ ಮದುವೆ ಇದ್ದ ಕಾರಣ ಅವಳು ನಾನು ಒಂದು ಸ್ವಲ್ಪ ಫೇರ್ ಆಗಬೇಕು ಅಂಥೇಳಿ ಬರ್ಸ್ಕೊಂಡಿದ್ದು. ಆಮೇಲೆ ಅವ್ರ ಅಮ್ಮನಿಗೆ ಪಿಗ್ಮೆಂಟೇಷನ್ ಏನೋ ಇತ್ತು ಅಂಥೇಳಿ ಬರ್ಸ್ಕೊಂಡಿದ್ದಂತೆ. ಅದರಿಂದ ನಾನು ಕೂಡ ಅದೇ ಕ್ರೀಮ್ನ ಅವಳು ಹೇಳಿದ್ಲು, ನಿನಗೆ ಪ್ರೆಗ್ನೆಂಟಲ್ಲೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಕಲೆಗಳೆಲ್ಲ ಆಗ್ಬಿಟ್ಟಿತ್ತಲ್ವ, ಯೂಸ್ ಮಾಡು ಚೆನ್ನಾಗಿದೆ ಅಂತ ಹೇಳಿದ್ಲು ಅಂತ ನಾನು ಯೂಸ್ ಮಾಡಿದ್ದು. ನಾನು ಮೇಕಪ್ದು ಒಂದು ವೀಡಿಯೋ ಹಾಕಿದ್ದೆ. ನನ್ನ ಕಸಿನ್ ಬ್ರದರ್ದು ಎಂಗೇಜ್ಮೆಂಟಲ್ಲಿ ನಾನು ರೆಡಿಯಾಗಿದ್ದು ಅಂಥೇಳಿ ಒಂದು ವೀಡಿಯೋ ಹಾಕಿದ್ದೆ. ಆವಾಗ ತುಂಬ ಜನ ಅಕ್ಕ skinwhiteningcream ಇದ್ದರೆ ಹೇಳಿ ಯಾವುದಾದ್ರು ಚೆನ್ನಾಗಿರೋದು ಅಂತ ತುಂಬ ಜನ ಕ್ವಶನ್ಸ್ ಹಾಕಿದ್ದಾರೆ. ಬೇಕಾದ್ರೆ ಆ ಕ್ವಶನ್ಸ್ಗಳು ಅವ್ರು ಮಾಡಿರೋಂಥ ಕಮೆಂಟ್ಸ್ ಕೂಡ ನಾನು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಸುಮ್ಮನೆ ವೀಡಿಯೋ ಹಾಕ್ಬಾರ್ದು ಅಂತ, ಯಾವುದೇ ಒಂದಾದರೂ ಯಾರಾದ್ರು ಕೇಳಿದ್ರೆ ಮಾತ್ರ ವೀಡಿಯೋ ಮಾಡೋದು, ಈ ಥರ ಒಂದು ಮೆಡಿಸನ್ ಸಂಬಂಧಪಟ್ಟಿದ್ದು. ಆದ್ದರಿಂದ ಈ ಒಂದು ಕ್ರೀಮು ಡಾಕ್ಟರೇ ಸಜೆಸ್ಟ್ ಮಾಡಿರೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗಲಿಲ್ಲ ಅಂದರೆ ಯೂಸ್ ಮಾಡಲಿ ಬಿಡು, ಅವರು ಕೂಡ ಪಾಪ ಚೆನ್ನಾಗಾಗಲಿ ಅನ್ನೋ ಒಂದು ರೀಸನಿಂದ ನಾನು ಆ ವೀಡಿಯೋನ ಹಾಕಿರೋದು. ವೀಡಿಯೋದಲ್ಲಿ ತುಂಬ ಜನ ನನಗೆ ವ್ಯೂಸು ಕೂಡ ಚೆನ್ನಾಗಿ ಸಿಕ್ತು. ಹಾಗೆ ತುಂಬ ಜನ ಕ್ರೀಮ್ ಬೇಕು ಅಂತಲೇ ಹೇಳಿದ್ದೀರಾ. ಬಟ್ ಆಲ್ರೆಡಿ ನಾನು ಕ್ಲಿನಿಕ್ ಎಲ್ಲಿ ಬರುತ್ತೆ, ಯಾವ ಡಾಕ್ಟರ್ ನಮಗೆ ಸಜೆಸ್ಟ್ ಮಾಡಿದ್ದು, ಹಾಗೆ ನೀವು ಕೂಡ ಅಷ್ಟೇ ಇವಾಗ ಎಲ್ಲ ಸ್ಕಿನ್ ಟೈಪ್ಗೆ ಆಗುತ್ತೋ ಏನೋ ನನಗಂತೂ ಗೊತ್ತಿಲ್ಲ ಆ ಕ್ರೀಮು. ನೀವು ಒಂದ್ಸಲಿ ಹೋಗಿ ತೋರಿಸ್ಬಿಟ್ಟು ಹಾಕೋತೀವೇನೋರು ಹಾಕ್ಬೋದು. ಅಥವಾ ನೀವು ಹಂಗೂ ನಾವು ಹೊರ್ಗಡೆ ಬೇರೆ ಬೇರೆ ಊರಲ್ಲಿ, ಇವಾಗ ದಕ್ಷಿಣ ಕನ್ನಡ, ಬೀದರು, ಗುಲ್ಬರ್ಗ ಈ ಥರ ಎಲ್ಲ ಎಲ್ಲೆಲ್ಲಿಂದನೋ ನನಗೆ ಮೆಸೇಜ್ ಹಾಕಿದ್ದಾರೆ, ಮೇಡಮ್ ನಾವು ಇಲ್ಲಿರೋದು, ನಾವು ಬಂದು ತೋರ್ಸೋಕ್ಕಾಗಲ್ಲ, ನಮ್ಗೆ ಆದಷ್ಟು ಕೊರಿಯರ್ ಮಾಡಿಕೊಡಿ ಅಂತ. ಈ ಒಂದು ರೀಸನಿಂದನೇ ನಾನು ಕೊರಿಯರ್ ಮಾಡಿಕೊಡ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ಕೊರಿಯರ್ ಮಾಡೋಕ್ಕೆ ಅಂತ ಇವತ್ತಿಂದ ಕೊರಿಯರ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಈ ಒಂದು ಕೆಲಸಕ್ಕೆ ನೀವುಗಳು ಸಪೋರ್ಟ್ ಮಾಡಲೇಬೇಕು. ಯಾಕೆಂದರೆ ನಿಮಗೋಸ್ಕರನೇ ನಾನು ಒಂದು 6 ತಿಂಗಳು 7 ತಿಂಗಳು ಮಗುನ ಇಟ್ಕೊಂಡು ಅದ್ರ ಜೊತೆಗೆ ಬಟ್ಟೆನೂ ಸೇಲ್ ಮಾಡಿ, ಯೂಟ್ಯೂಬಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿ, ಮನೆ ಕೆಲಸ ಮಾಡಿ, ಇರೋದು ಒಬ್ಬಳೇ ಮಾಡಿಕೊಂಡು ಅದ್ರ ಜೊತೆಗೆ ನಿಮಗೆ ಕೊರಿಯರ್ ಕೂಡ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ. ಅಂದರೆ ಇವಾಗ ಏನು ಆ ಕ್ರೀಮ್ನ ನಾನು ನೀವು ಎಲ್ಲೇ ಇದ್ದರೂ ಕೂಡ ನಾನು ಕೊರಿಯರ್ ಮಾಡಿಕೊಡೋ ಜವಾಬ್ದಾರಿ ನಂದು. ಸಪೋರ್ಟ್ ಅಂದರೆ ಯಾವ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಅಂದರೆ, ಇವಾಗ ನಾನು ಕ್ರೀಮ್ ಕಳಿಸ್ಬಿಡ್ತೀನಿ, ಏನೋ ಒಂದು ಸೈಡ್ ಎಫೆಕ್ಟ್ ಆಯಿತು ಅಂತಲೇ ಅಂದ್ಕೊಳ್ಳಿ. ಆವಾಗ ನೀವು ನಮಗೆ ರಿಪೀಟು ನಿಮ್ಮಿಂದಾಗಿ ನಮ್ಗೆ ಹಂಗಾಯ್ತು ಹಿಂಗಾಯ್ತು ಅವೆಲ್ಲ ನಮಗೆ ಸರಿ ಬರಲ್ಲ ಅಲ್ವಾ? ಅದರಿಂದ ಆ ಥರ ಏನೂ ಮಾಡಬೇಡಿ. ನಿಮ್ಗೇನಾದರೂ ಅದು ಒಂದು ಕರೆಕ್ಟಾಗಿ ಫಸ್ಟು ದಿನ ನೀವು ಹಾಕಿದಾಗ ಸ್ವಲ್ಪ ಒಂಥರ ಇಚ್ಚಿಂಗ್ ಥರ ಆಗುತ್ತೆ, ಅದು ಕಾಮನು. ಅದಾದಮೇಲೆ ಏನಾಗೋದಿಲ್ಲ. ನೀವು ಕಂಟಿನ್ಯೂಸ್ ಒಂದು ಸ್ವಲ್ಪ ಅದನ್ನು ಅಪ್ಲೈ ಮಾಡ್ಕೊಂಬಂದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಒಬ್ಬೊಬ್ರಿಗೆ ಏನಾಗುತ್ತೆ, ಅವ್ರು ಬೇರೆ ಬೇರೆ ಕ್ರೀಮ್ಗಳನ್ನ, ಈಗ ಸ್ಟೆರಾಯ್ಡ್ ಜಾಸ್ತಿ ಇರುತ್ತೆ ನೋಡಿ, ಆ ಕ್ರೀಮ್ಗಳನ್ನ ಯೂಸ್ ಮಾಡಿ ತುಂಬ ಫೇಸ್ನ ಹಾಳು ಮಾಡ್ಕೊಬಿಟ್ಟಿರ್ತಾರಲ್ಲ, ಅವ್ರಿಗಂತೂ ಚೆನ್ನಾಗಿರೋದಿಲ್ಲ. ಅಂದರೆ ಅವ್ರದ್ದು ಸ್ಕಿನ್ನು ಒಂದು ಸ್ವಲ್ಪ ಲೂಸ್ ಆಗಿಬಿಟ್ಟಿರುತ್ತೆ, ಒಂಥರ ತಿನ್ನಾಗ್ಬಿಟ್ಟಿರುತ್ತೆ ಅವರು ಅದನ್ನು ಯೂಸ್ ಮಾಡಿ ಮಾಡಿ ಮಾಡಿ. ಅದರಿಂದ ಈ ಕ್ರೀಮ್ನ ಅಪ್ಲೈ ಮಾಡಿದ್ರೆ ಅವಾಗ ಸೈಡ್ ಎಫೆಕ್ಟೇ ಅಂತಲೇ ಅನಿಸೋದು. ಅದಕ್ಕೆ ಯಾವುದೇ ಒಂದು ಕ್ರೀಮ್ನ ಯೂಸ್ ಮಾಡ್ತಿದ್ರು ಅದನ್ನು ಸ್ಟಾಪ್ ಮಾಡಿಬಿಟ್ಟು ಈ ಒಂದು ಕ್ರೀಮ್ನ ಅಪ್ಲೈ ಮಾಡಿ. ಈ ಥರ ಕೂಡ ಮಾಡ್ಕೊಳ್ಳಿ. ಇವಾಗ ನಾನು ಕೊರಿಯರ್ ಕೂಡ ಮಾಡಿಕೊಡ್ತೀನಿ. ಆ ಕ್ರೀಮ್ ಬಗ್ಗೆನೂ ಕೂಡ ನಿಮಗೆ ತಿಳಿಸಿದ್ದೀನಿ. ಹಾಗೆ ಆ ಕ್ರೀಮ್ನ ಯೂಸ್ ಮಾಡೋರು ನೀವು ಹೊರಗಡೆ ಹೋದಾಗ ಮಿಸ್ ಮಾಡ್ದೇ ಸನ್ಸ್ಕ್ರೀನ್ನ ಯೂಸ್ ಮಾಡಲೇಬೇಕು. ಏನಕ್ಕಂದರೆ ಸನ್ಸ್ಕ್ರೀನು ತುಂಬಾ ಬಿಸಿಲನ್ನ ಅವಾಯ್ಡ್ ಮಾಡುತ್ತಲ್ವ, ಸ್ಕಿನ್ ಮೇಲೆ ಬಿಸಿಲು ಬೀಳದೇ ಇರೋ ಥರ. ಅದರಿಂದ ನಿಮಗೆ ಈ ಕ್ರೀಮಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನೀವು ಮಿಸ್ ಮಾಡ್ದೇ ಇದೊಂದನ್ನು ಯೂಸ್ ಮಾಡಲೇಬೇಕು ಹೊರಗಡೆ ಹೋದಾಗ. ಮನೇಲಿರೋರು ಪರವಾಗಿಲ್ಲ. ಹಾಗೆ ಇನ್ನೂ ಒಂದು, ನೀವು ಕ್ರೀಮಿಂದ ಇನ್ನೂ ಬೇಗ ತುಂಬ ಜಾಸ್ತಿ ಸೈಡ್ ಎಫೆಕ್ಟು ಆ ಥರ ಏನೂ ಆಗಬಾರ್ದು. ಅಥವಾ ಸನ್ಸ್ಕ್ರೀನುವೇ ನಾವು ಕೆಲವೊಂದು ಸಲ ಹಾಕ್ಬೋದು, ಕೆಲವೊಂದು ಸತಿ ಹಾಕೋಕ್ಕಾಗಲ್ಲ ಅನ್ನೋರು, ನೀವು ಈಗ ಒಂದು ಕ್ರೀಮ್ನ ವೀಕಿಗೆ 1-2 ಟೈಮ್ಸು ಅಥವಾ 3 ಟೈಮ್ಸ್ ಅಪ್ಲೈ ಮಾಡಿ. ಫಸ್ಟು ಒಂದು ಸ್ವಲ್ಪ ಕಂಟಿನ್ಯೂಸ್ ಅಪ್ಲೈ ಮಾಡಿ, ಒಂದು ಸ್ವಲ್ಪ ಕಲರ್ ಬಂತು ಅಂದ ತಕ್ಷಣ ಕಮ್ಮಿ ಮಾಡ್ಕೊಂಡು ಬನ್ನಿ. ಕಮ್ಮಿ ಮಾಡಿಕೊಂಡು ಆಮೇಲೆ ಕೊಬ್ಬರಿ ಎಣ್ಣೆ ಅಥವಾ ಹಾಲಂಕೆನೆ ಇದ್ರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ಹೋಗ್ತಾ ಹೋಗ್ತಾ ಕಲರ್ ಬರುತ್ತೆ. ಅದನ್ನು ಬಿಟ್ಟು ನೀವು ಜಾಸ್ತಿ ಬೇಗನೆ ಕಲರ್ ಬಂದ್ಬಿಡ್ಲಿ, ಬೇಗನೆ ಬೆಳ್ಳಗಾಗ್ಬಿಡ್ಲಿ ಅಂತ ಜಾಸ್ತಿ ಹಾಕ್ಕೊಂಡು ಮೆತ್ಬಿಟ್ರೆ ಅದು ನಿಜವಾಗ್ಲೂ ಅದು ಬೇಗನೆ ಸೈಡ್ ಎಫೆಕ್ಟ್ ಆಗಿಬಿಡುತ್ತೆ. ಅದು ಅಲ್ಲದೆ ಇದನ್ನು ಡಾಕ್ಟರ್ ಕೊಟ್ಟಿರೋದ್ರಿಂದ ಏನು ಅಂತ ಏನು ಭಯ ಇಲ್ಲ. ನಾನು ಇದನ್ನು ಈ ಕಂಪ್ನಿ ಕಡೆಯವರಿಂದಲೇ ನಾನು ನಿಮಗೆ ಕೊರಿಯರ್ ಮಾಡೋಕ್ಕೆ ಅಂತಲೇ ಮಾತಾಡಿಕೊಂಡು ಎಲ್ಲ ಮಾಡಿ ಅವ್ರದ್ದೇ ಆದಂಥ ಒಂದು ಅಮೌಂಟ್ ಕೂಡ ಹೇಳಿದ್ದಾರೆ. ಮಾಮೂಲಿ ಅದು ಕ್ರೀಮ್ದು MRP rate 560 rupees ಅಷ್ಟೇ. ನಾನು ಕೂಡ ತಗೊಬಂದು ನಿಮಗೆ ಕೊರಿಯರ್ ಮಾಡಿ ಕೊಡ್ತಾ ಇರೋದ್ರಿಂದ ಡಿಲ್ವರಿ ಚಾರ್ಜಸ್ ಅಂತ ಹೇಳಿ 100 ರುಪೀಸು, ಟೋಟಲು 660 ರುಪೀಸ್ ಆಗುತ್ತೆ ಕ್ರೀಮ್ ರೇಟು. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಇದೇ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ ನೋಡಿ, 9916693587. ಇದೇ ಒಂದು ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕು ನಿಮ್ಮ ಅಡ್ರೆಸ್ನ. ಕರೆಕ್ಟಾಗಿ ನಿಮ್ಮ ಅಡ್ರೆಸ್ನ ನೀವು ಕಳಿಸಿದ್ರೆ, ಹಾಗೆ ಇದೇ ನಂಬರಲ್ಲಿ ಫೋನ್ಪೇನೂ ಕೂಡ ಇದೆ, ಹಾಗೆ ಗೂಗಲ್ ಪೇನೂ ಕೂಡ ಇದೆ. ನೀವು ಯಾವ್ದು ಬೇಕಾದರೂ ಮಾಡ್ಬೋದು ಈ ಒಂದು ನಂಬರಿಗೆ. ಅಮೌಂಟ್ ಕಳಿಸಿರೋದನ್ನ ನಮ್ಮ ವಾಟ್ಸಪ್ಪಿಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕಾಗಿರುತ್ತೆ. ಟೋಟಲು 660 ರುಪೀಸ್ ಆಗುತ್ತೆ. ನೀವು ಹಂಗೂ ಏನಾದರೂ ಇಲ್ಲ ನಾವು ಕ್ಯಾಶ್ ಆನ್ ಡೆಲಿವರಿ ಬೇಕು, ಆನ್ಲೈನ್ ಪೇಮೆಂಟ್ ಬೇಡ ಅಂದರೆ, ನಾನು ಏನಕ್ಕೆ ಆನ್ಲೈನ್ ಪೇಮೆಂಟ್ ಅಂತ ಹೇಳ್ತಿದ್ದೀನಿ ಅಂದರೆ, ಫಸ್ಟು ಇನ್ವೆಸ್ಟ್ಮೆಂಟ್ ಮಾಡೋಷ್ಟು ಪರಿಸ್ಥಿತಿ ನಾನಿಲ್ಲ. ಇವಾಗ ಒಂದು ಸ್ವಲ್ಪ ತರಿಸಿದ್ದೀನಿ. ತರಿಸ್ಬಿಟ್ಟು ಅದನ್ನು ಇವಾಗ ಯಾರ್ಯಾರು ಫಸ್ಟ್ ಬುಕ್ ಮಾಡ್ಕೋತಾರೋ ಅವ್ರಿಗೆ ಕೊರಿಯರ್ ಮಾಡಿಕೊಡ್ತೀನಿ. ನೆಕ್ಸ್ಟು ಯಾರ್ಯಾರು ಬುಕ್ ಮಾಡಿರ್ತಾರೋ ಅವ್ರು ಅವ್ರ ದುಡ್ಡಲ್ಲೇ ತೊಗೊಬರ್ತೀನಿ, ನೆಕ್ಸ್ಟು ಕೊರಿಯರ್ ಮಾಡಿಕೊಡ್ತೀನಿ. ಈ ಥರ ಮಾಡೋದು. ಯಾಕಂದರೆ ನಮಗೆ ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಒಬ್ರಿಗೇ 560 ರೂಪಾಯಿ ಅಂತ ಹೇಳಿದ್ರೆ ತುಂಬ ಜನ ಇದ್ದೀರಲ್ವ, ಅವಾಗ ನೀವೇ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಅಮೌಂಟ್ ಆಗುತ್ತೆ ಅಂತ. ಅದರಿಂದ ಅಷ್ಟೇ, ಇನ್ನೇನಿಲ್ಲ. ನನ್ನ ಮೇಲೆ ನಂಬಿಕೆ ಇದೆ. ಹಾಗೆ ನಾನು ಯಾರು ಅಂತ ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಗೊತ್ತು, Sahana Kishore ಅಂದ್ರೇ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತು. ಈಗ ನಾವು ಬುಕ್ ಮಾಡ್ಕೋತೀವಿ, ನಮಗೆ ಕೊರಿಯರ್ ಮಾಡಿಕೊಡಿ, ನಿಮ್ಮ ಮೇಲೆ ನಂಬಿಕೆ ಇದೆ ಅನ್ನೋರಾದರೆ, ಹಾಗೆ ಏನೇ ಒಂದು ಸೈಡ್ ಎಫೆಕ್ಟ್ ಆದರೂ ಕೂಡ ನಾವು ಬಿಟ್ಬಿಡ್ತೀವಿ, ಸೈಡ್ ಎಫೆಕ್ಟ್ ಆಗಿಲ್ಲ ಅಂದರೆ ಕಂಟಿನ್ಯೂ ಮಾಡ್ತೀವಿ ಅನ್ನೋರು ಇದ್ದರೂ ಕೂಡ ನೀವು ಬುಕ್ ಮಾಡ್ಕೋಬೋದು. ಆಮೇಲೆ ಏನೇ ಒಂದಾದರೂ ಕೂಡ ನಾನಂತೂ ಜವಾಬ್ದಾರಿ ಅಲ್ಲ. ಯಾಕೆಂದರೆ ನಾನು ಮೊದಲೇ ಹೇಳ್ಬಿಟ್ಟೆ ಈ ಥರ ಸಿಗುತ್ತೆ, ಕ್ಲಿನಿಕ್ ಹೆಸರು ಕೂಡ ಹೇಳಿದ್ದೀನಿ, ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡೆ ನೀವು ಅದನ್ನು ಅಪ್ಲೈ ಮಾಡಿ ಅಂತ. ಹಂಗೂ ಕೂಡ ಕೆಲವೊಬ್ಬರು ನಮಗೆ ಡಾಕ್ಟರ್ ಹತ್ರ ಹೋಗೋಕ್ಕಾಗಲ್ಲ, ಆದಷ್ಟು ಒಂದ್ಸಲಿನಾದರೂ ಕಳಿಸಿ ನಾವು ಟ್ರೈ ಮಾಡ್ತೀವಿ, ಏನಾರು ಆದರೆ ಬಿಟ್ಬಿಡ್ತೀವಿ ಅಂತಲೇ ಹೇಳ್ಬಿಟ್ಟು ನನಗೆ ಬುಕ್ ಮಾಡ್ಕೊಳ್ಳಿ, ಆದಷ್ಟು ಕೊರಿಯರ್ ಮಾಡಿಕೊಡಿ, ಯಾವಾಗ ಮಾಡ್ಕೊಡ್ತೀರಾ, ಫೋನ್ಪೇ ನಂಬರ್ ಕೊಡಿ ಅಂತ ಒಂದಿಬ್ಬರು ಮೂರು ಜನ ಅಡ್ರೆಸ್ ಕೂಡ ಕಳಿಸಿದ್ದಾರೆ. ಆಗ ನಾನು ಬಟ್ಟೆಗೆ ಅಂತ ಒಂದು ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದು ಇದೇ ನಂಬರು. ಆ ನಂಬರ್ಗೆ ತುಂಬ ಜನ ಫೋನ್ ಮಾಡಿದ್ದಾರೆ. ಆದ್ದರಿಂದ ಈ ಒಂದು ರೀಸನಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಕ್ರೀಮ್ ರೇಟ್ ಬಂದು 560 ರುಪೀಸ್ ಆಗುತ್ತೆ. ಅದು ಡೆಲಿವರಿ ಚಾರ್ಜಸ್ ಬಂದು 100 ರುಪೀಸು. ಟೋಟಲು 660 ರುಪೀಸ್, 660 ರೂಪಾಯಿ ಆಗುತ್ತೆ ಕ್ರೀಮ್ ಬೆಲೆ. ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ಪೇ ಮಾಡಿದವ್ರಿಗೆ, ಹಾಗೆ ಅಡ್ರೆಸ್ ಸೆಂಡ್ ಮಾಡಿದವ್ರಿಗೆ ಕರೆಕ್ಟಾಗಿ ಅಡ್ರೆಸ್ನ ಸೆಂಡ್ ಮಾಡಿ, ನಾವು ಕೊರಿಯರ್ ಕೂಡ ಮಾಡಿಕೊಡ್ತೀವಿ. ಹಾಗೆ ಇನ್ನೂ ಒಂದು ಆಪ್ಷನ್ ತೊಗೊಂಡಿದ್ದೀನಿ, ಇದೇನಾದ್ರು ನಿಮಗೆ ಅಡ್ಜಸ್ಟ್ ಆಗಿ ಮತ್ತೇನಾದ್ರು ಬೇಕಂದ್ರೂ ಕೂಡ ನೀವು ಬುಕ್ ಮಾಡಿ ತೊಗೋಬೋದು. ಈ ಒಂದು ಆಪ್ಷನು ಕೂಡ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನನ್ನ ಬಟ್ಟೆಗಳನ್ನೂ ಕೂಡ ತೊಗೊಳ್ಳಿಯಪ್ಪ, ಯಾಕಂದರೆ ಎಲ್ಲರೂ ಬಟ್ಟೆ ಆಲ್ಮೋಸ್ಟ್ ತೊಗೊಂಡೇ ತೊಗೋತೀರ. ಬಟ್ಟೆನೂ ಕೂಡ ಸೇಲ್ ಮಾಡ್ತಾಯಿದ್ದೀನಲ್ವ, ಬಟ್ಟೆನೂ ಕೂಡ ತೊಗೊಳ್ಳಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂಥೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ಒಂದು ನಂಬರ್ಗೆ ನೀವು ಫೋನ್ಪೇ ಮಾಡ್ಬೋದು. ಈ ಬೇಕು ಅನ್ನೋರು ಬುಕ್ ಮಾಡ್ಕೋಬೋದು. ನನ್ನ ಮೇಲೆ ನಂಬಿಕೆ ಇದೆ ಅನ್ನೋರು ಮಾಡ್ಕೊಳ್ಳಿ, ನಂಬಿಕೆ ಇಲ್ಲ ಅನ್ನೋರು ನನ್ಗೆ ಪರವಾಗಿಲ್ಲ, ನೀವು ಸಿಕ್ಕಿದ ಕಡೆ ತೊಗೊಳ್ಳಿ. ನಾನು ಯಾವುದೇ ರೀತಿ ಅದು ಬೇರೆ ಒಂದು ಉದ್ದೇಶದಿಂದ ಮಾಡಿಲ್ಲ. ಹಾಗೆ MRP rate ಅಲ್ಲಿದೆ, ನಮಗಂತೂ ಅವರು ಕಮ್ಮಿ ಗಿಮ್ಮಿ ಕೊಡಲ್ಲ, ನಾನು ತೊಗೊಬಂದು ನಿಮಗೆ ಕೊಡೋದಷ್ಟೇ. ನಾನು ಅಲ್ಲಿ ಹೋಗೋ ಚಾರ್ಜಸ್ ಕೂಡ ನಾನು ನಿಮ್ಗೆ ಹಾಕಿಲ್ಲ. ಡೆಲಿವರಿ ಚಾರ್ಜಸ್ ನಾನೆಲ್ಲ ವಿಚಾರಿಸ್ಬಿಟ್ಟು ಕೊರಿಯರ್ ಕಡೆಯಿಂದ 100 ರುಪೀಸ್ ಅಂತ ಹೇಳಿದ್ದೀನಿ ಅಷ್ಟೇ. ಇದ್ರ ಮೇಲೆ ನಿಮಗೆ ಬುಕ್ ಮಾಡ್ಕೋತೀವಿ ಅನ್ನೋರು ಬುಕ್ ಮಾಡ್ಕೊಳ್ಳಿ. ಕ್ರೀಮ್ ಯಾವಾಗ ಯಾವಾಗ ತುಂಬ ಲೇಟ್ ಆಯಿತು, ಆಮೇಲೆ ಸುಳ್ಳು ಸುಳ್ಳು ಹೇಳ್ಬಿಟ್ಟಿದ್ದೀರಾ, ಆಮೇಲೆ ಪ್ರಮೋಷನ್ ವೀಡಿಯೋ ಮಾಡಿದ್ದಾರೆ ದುಡ್ಡುಗೋಸ್ಕರ, ಇದೆಲ್ಲ ಸುಳ್ಳು ಸುಳ್ಳು, ಆಮೇಲೇನು ಬೆಳ್ಳಗಾಗ್ಬಿಡ್ತಾರ ಇದನ್ನು ಹಾಕ್ಬಿಟ್ರೆ, ಸುಳ್ಳು, ನೀವಿರೋದೇ ಬೆಳ್ಳಗಲ್ವ, ಏನಕ್ಕೆ ಏನೇನೋ ಹೇಳಿದ್ದೀರಾ, ಇವೆಲ್ಲ ಕ್ವಶನ್ಸ್ಗಳು ನಾನು ಕೇಳಿದ್ದೀನಿ. ಬಟ್ ನಾನು ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ. ಅನ್ನೋರೆಲ್ಲ ಅಂದ್ಕೊಳ್ಳಿ, ತಲೆ ಕೆಡ್ಸ್ಕೊಬಾರ್ದು. ನಾವೇನು ಮಾಡ್ತಾಯಿದ್ದೀವೋ ನಾವು ಮಾಡ್ಕೊಂಡು ಹೋಗೋಣ ಅಷ್ಟೇ. ರಾಯರು ಇದ್ದರೆ ಎಲ್ಲ ಚೆನ್ನಾಗೇ ನಡೆಯುತ್ತೆ ಅಂತ ನಾನು ನಂಬಿದ್ದೀನಿ. ನೀವು ಅಷ್ಟೇ ನನಗೆ ಆದಷ್ಟು ಒಳ್ಳೇದನ್ನೇ ಮಾಡಿ, ಯಾರು ಕೂಡ ಸುಮ್ಮನೆ ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಅಂತೂ ಹಾಕ್ಬೇಡಿ. ಇವಾಗ ಕ್ರೀಮ್ ಬೇಕು ಅಂತ ಹೇಳಿದ್ದೀರ, ಕೊಡ್ತಾಯಿದ್ದೀನಿ ಅಷ್ಟೇ. ಕ್ರೀಮ್ ಕೊಟ್ಟಾದಮೇಲೆ ಹಂಗಾಯ್ತು ಹಿಂಗಾಯ್ತು ಅನ್ನೋ ಇದು ನನಗೆ ಬೇಡ. ಯಾಕೆಂದರೆ ನೀವು ಬೇಕು ಅಂತಲೇ ಹೇಳಿರೋದ್ರಿಂದನೇ ನಾನು ಕೊಡ್ತಾ ಇರೋದು. ಹಂಗೂ ನಿಮಗೆ ಭಯ ಇದ್ದರೆ ಯಾವುದಾದ್ರು ಡಾಕ್ಟರ್ ಗೊತ್ತಿದ್ದರೆ ಅವ್ರಿಗೆ ತೋರಿಸ್ಬಿಟ್ಟು ಯೂಸ್ ಮಾಡಿ. ಹಂಗೂ ನಿಮಗೆ ಇನ್ನೂ ಒಂದು ಸ್ವಲ್ಪ ಏನಾದರೂ ಡಾಕ್ಟರ್ನೆಲ್ಲ ಹುಡಿಕೊಂಡು ಹೋಗೋಕ್ಕಾಗಲ್ಲ ಅನ್ನೋರು ಒಂದ್ಸಲ ಟ್ರೈ ಮಾಡಿ, ಫೇಸ್ಗೆಲ್ಲ ಅಪ್ಲೈ ಮಾಡಿ ನೋಡಿ, ನಿಮ್ಗೆ ಅಡ್ಜಸ್ಟ್ ಆದರೆ ಟ್ರೈ ಮಾಡ್ಕೊಂಡು ಹೋಗಿ ಅಷ್ಟೇ. ಹಾಗೆ ಸನ್ಸ್ಕ್ರೀನ್ ಯೂಸ್ ಮಾಡಿ, ಯಾಕೆಂದರೆ ಅದನ್ನು ಬಿಟ್ಬಿಟ್ರೆ ಸನ್ಸ್ಕ್ರೀನ್ ಅಂತೂ ನೀವು ಅಪ್ಲೈ ಮಾಡಲೇಬೇಕು.
ಆವಾಗ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮತ್ತು ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋಲ್ಲ. ಆಮೇಲೆ ವೀಕಿಗೆ ನನಗೆ ಗೊತ್ತಿರೋಂಗೆ ವಾರಕ್ಕೆ 3 ಸಲ ಮಾತ್ರ ಹಾಕಿ, ಅದು ನೈಟ್ ಮಾತ್ರ ಅಪ್ಲೈ ಮಾಡಬೇಕು, ಡೇ ಅಪ್ಲೈ ಮಾಡೋಂಗಿಲ್ಲ. ನೈಟು ನೀವು ಒಂದು ವೈಪ್ಸು ಅಥವಾ ಯಾವುದಾದ್ರೂ ಒಂದು ತಣ್ಣೀರು ಬಟ್ಟೆಲಿ ನಿಮ್ಮ ಮುಖನ ನೀಟಾಗಿ ಒರೆಸ್ಬಿಟ್ಟು ಅಥವಾ ಮುಖನಾದರೂ ವಾಶ್ ಮಾಡಿಕೊಂಡು ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಬೆಳಗ್ಗೆನೇ ವಾಶ್ ಮಾಡಿಬಿಡಿ. ತುಂಬ ಬಿಸಿ ಬಿಸಿ ನೀರನ್ನ ಹಾಕ್ಬಿಡೋದು ಆ ಥರನೂ ಕೂಡ ಮಾಡೋಕ್ಕೆ ಹೋಗ್ಬಿಡಿ. ಆದಷ್ಟು ಯಾವುದೇ ಒಂದಾದರೂ ಲಿಮಿಟಲ್ಲೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದನ್ನು ತಿಳಿಸ್ಕೊಡ್ಬೇಕು ಅಂತೇಳಿ ಈ ಒಂದು ವೀಡಿಯೋನ ಮಾಡಿದ್ದೀನಿ. ಆದಷ್ಟು ಬಟ್ಟೆನೂ ಕೂಡ ಬುಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಾನು ಗೋಧಿ ಬಣ್ಣ ಅಂತಾರಲ್ವ, ಆ ಥರ ಒಂದು ಕಲರ್ ಇದ್ದಿದ್ದು. ಆದ್ದರಿಂದ ಏನು ಒಬ್ಬೊಬ್ರು ಏನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ, ನಮಗೆ ಗೊತ್ತಿರೋರು ಇವಳು ಹೆಂಗೆಂಗೋ ಇದ್ಲು, ಹೆಂಗೆಂಗೋ ಆಗ್ಬಿಟ್ಟವಳೆ, ಯಾವ್ಯಾವುದೋ ಕ್ರೀಮ್ ಹಚ್ಬಿಟ್ಟು ಅಂತೆಲ್ಲ ಅಂದ್ಕೊಂಡು ಅದ್ರ ಬಗ್ಗೆ ಮಾತಾಡಿದ್ರು ಏನು ಪ್ರಯೋಜನ ಇಲ್ಲ. ಯೂಸ್ ಮಾಡಬೇಕಾದ್ರೆ ಅದೇ ನಾನು ಹೇಳಿದ್ನಲ್ವ, ವೀಕ್ಲಿ 3 ಡೇಸ್ ಯೂಸ್ ಮಾಡಿ. ತುಂಬ ಕಪ್ಪಗಿರೋರು ಒಂದು ಸ್ವಲ್ಪ ಡೈಲಿ ಯೂಸ್ ಮಾಡಿ. ಬಟ್ ನೀವು ಬಿಸಿಲಿಗಂತೂ ಹೋಗುವಾಗ ಸನ್ಸ್ಕ್ರೀನ್ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಅದರಿಂದ ಒಂದು ಸೈಡ್ ಎಫೆಕ್ಟ್ ಆಯಿತು ಅಂದರೂ ಕ್ರೀಮ್ನ ಅಲ್ಲಿಗೆ ಸ್ಟಾಪ್ ಮಾಡಿ, ಇಲ್ಲ ಚೆನ್ನಾಗಿ ಆಗ್ತಿದೆ ಅಂದರೆ ಕಂಟಿನ್ಯೂ ಮಾಡಿ. ಹಾಗೆ ನಿಮಗೆ ಇದು ರಿಸಲ್ಟ್ ಕೊಡೋಕ್ಕೆ ನಿಮಗೆ ಒಂದು ತಿಂಗಳು ಬೇಕೇ ಬೇಕು, ನಿಮಗೆ ಸಡನ್ನಾಗಂತೂ ರಿಸಲ್ಟ್ ಕೊಡೋದಿಲ್ಲ ಅಂಥೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆದಷ್ಟು ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಇದೇ ಥರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಕ್ರೀಮ್ ಬಗ್ಗೆ ಕೇಳ್ತಿದ್ದೀರಲ್ವ, ಕ್ರೀಮ್ ಬೇಕು ಅನ್ನೋರು ಆ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ವಾಟ್ಸಪ್ ಮಾಡಿದ್ರೆ ವಾಟ್ಸಪ್ಪಲ್ಲೇ ನಿಮಗೆ ನಾವು ಏನು ಡೀಟೇಲ್ಸ್ ಬೇಕೋ ಕೊಡ್ತೀವಿ. 660 ರುಪೀಸ್ ಆಗಿದೆ. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಹಾಗೆ ಬಟ್ಟೆನೂ ಕೂಡ ಬುಕ್ ಮಾಡ್ಕೊಳ್ಳಿ. 1000ಗೆ 5 ಲೆಗ್ಗಿನ್ಸ್ ಯಾರೂ ಕೂಡ ಕೊಡಲ್ಲ. ತುಂಬ ಚೆನ್ನಾಗಿರೋಂಥ ಕ್ವಾಲಿಟಿ. ನೆಕ್ಸ್ಟ್ ಲಾಗಲ್ಲಿ ಯಾವುದು ಅದು ಕ್ವಾಲಿಟಿ ಯಾವ ಥರ ಇದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಯಾಕೆಂದರೆ ಒಂದೇ ಲಾಗಲ್ಲಿ ತೋರಿಸಿದ್ರೆ ಎಲ್ಲರಿಗೂ ಕೂಡ ನೋಡೋದಕ್ಕೆ ಬೋರ್ ಆಗಿಬಿಡುತ್ತೆ. ಹಾಗೆ ತುಂಬ ಜಾಸ್ತಿ ಮಾತಾಡೋದ, ಬರೀ ಕ್ರೀಮ್ ಬಗ್ಗೆನೇ ಮಾತ್ರ ಹೇಳ್ಬಿಡ್ಬೋದಿತ್ತಲ್ವ ಅನ್ನೋರು ಕೂಡ ಇದ್ದಾರೆ. ಬಟ್ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ನಾವು ಕೆಲಸ ಮಾಡ್ತೀವಿ ಅನ್ನುವಾಗ ಅದ್ರ ಬಗ್ಗೆ ಡೀಟೇಲಾಗಿ ಹೇಳಿದ್ರೆ ಮಾತ್ರ. ಸೋಷಿಯಲ್ ಮೀಡ್ಯಾದಲ್ಲಿ ನಾವೇನೋ ಒಂದು ಹೇಳ್ಬಿಟ್ರೆ ಅದೇ ಉಳ್ಕೊಬಿಡುತ್ತೆ, ಅದೇ ಮಾತು ನಾವು ಮತ್ತೆ ಚೇಂಜ್ ಮಾಡ್ತೀವಿ ಅಂದರೆ ಆಗಲ್ಲ ಅಂತಲೇ ನಾನು ಡೀಟೇಲಾಗಿ ಹೇಳಿರೋದು. ಆದ್ದರಿಂದ ಫುಲ್ ಡೀಟೇಲಾಗಿ ಹೇಳ್ಬಿಟ್ಟೇ ಕ್ರೀಮ್ ಬಗ್ಗೆ ಹೇಳಿದ್ದೀನಿ. ಹಾಗೆ ಬಟ್ಟೆನೂ ಅಷ್ಟೇ, ನೆಕ್ಸ್ಟ್ ಲಾಗಲ್ಲಿ 1000ಗೆ 4 ಟಾಪ್ಸ್ ಇದೆ, 899ಗೆ 3 ಟಾಪ್ಸ್ ಇದೆ. ಹಾಗೆ ಕುರ್ತಾ ಸೆಟ್ಗಳಿವೆ, 1000ಗೆ 2 ಸೆಟ್ಗಳಿವೆ, 2 ಪೀಸ್ ಸೆಟ್ಟು, ಟಾಪು ಮತ್ತು ಪ್ಯಾಂಟು. ಹಾಗೆ 3 ಪೀಸ್ ಸೆಟ್ಗಳಿವೆ, ಲೆಗ್ಗಿನ್ಸ್ಗಳಿವೆ, ಎಲ್ಲನೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಬುಕ್ ಮಾಡಿಕೊಂಡು ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.